ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಬಹಳಷ್ಟು ಜನ ನೀವು ನೋಡಿರ್ಬೋದು, ಮೊಟ್ಟೆಯ ಹಳದಿ ಭಾಗವನ್ನು ತಿನ್ನಾಕ ಬಹಳ ಹೆದರ್ತತಾರ. ಯಾಕಪ್ಪ ಅಂತ ಕೇಳಿದ್ರೆ ಅದ್ರೊಳಗ ಜಾಸ್ತಿ ಕೊಲೆಸ್ಟ್ರಾಲ್ ಇರ್ತದೆ ಅಂತ ಹೇಳ್ತಾರ. ನಿಮಗಿದು ಗೊತ್ತಿರಲಿ, ನಾವು ಕೊಲೆಸ್ಟ್ರಾಲಿಗೆ ಹೆದರ್ಕೋಬೇಕಾದ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರ ನಮ್ದು ಬಾಡಿ ಒಳಗ 80% ಕೊಲೆಸ್ಟ್ರಾಲ್ ನಮ್ದು ಲಿವರ್ ಒಳಗ ತಾನೇ ಪ್ರೊಡ್ಯೂಸ್ ಆಗುತ್ತೆ. 20% ಕೊಲೆಸ್ಟ್ರಾಲ್ ನಾವು ಹೊರಗಡೆ ಫುಡ್ ಇಂದ ತಿಂತಿರ್ತೀವಿ. ಅಕಸ್ಮಾತ್ ನೀವೇನಾದ್ರೂ ಜಾಸ್ತಿ ಕೊಲೆಸ್ಟ್ರಾಲ್ ಫುಡ್ ಇಂದ ತಿನ್ನಾಕತ್ರಪ್ಪ ಅಂತಂದ್ರ ನಮ್ದು ಬಾಡಿ ಒಳಗ ಲಿವರ್ ಒಳಗ ಏನ್ ಪ್ರೊಡ್ಯೂಸ್ ಆಗತ್ತಲ್ಲ, ಅದು ತಾನ ಕಡಿಮೆ ಆಗುತ್ತೆ. ನೀವು ಅಕಸ್ಮಾತ್ ಫುಡ್ ಇಂದ ಕಡಿಮೆ ಕೊಲೆಸ್ಟ್ರಾಲ್ ತಿನ್ನಾಕತ್ರ ನಿಮ್ದು ಲಿವರ್ ಒಳಗೆ ಏನಾಗುತ್ತಲ್ಲ, ಪ್ರೊಡಕ್ಷನ್ ಆಗುತ್ತಲ್ಲ ಕೊಲೆಸ್ಟ್ರಾಲ್, ಅದು ತಾನೇ ಜಾಸ್ತಿ ಆಗುತ್ತೆ. ಯಾಕಪ್ಪ ಅಂತಂದ್ರ ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕ ಸಾಕಷ್ಟು ಫಂಕ್ಷನ್ಸ್ಗೆ ಇಂಪಾರ್ಟೆಂಟ್ ಐತಿ. ಸ್ಪೆಷಲಿ ಸೆಕ್ಸ್ ಹಾರ್ಮೋನ್ಸ್ ಮಾಡಕ ಮತ್ತು ವೈಟಮಿನ್ ಡಿ ಮಾಡಾಕ ಕೊಲೆಸ್ಟ್ರಾಲ್ ಬಹಳ ಇಂಪಾರ್ಟೆಂಟ್ ಐತಿ. ಮತ್ತ ಈ ಎಗ್ ಒಳಗ ಹಳದಿ ಭಾಗದೊಳಗ ಜಾಸ್ತಿ ಸಾಕಷ್ಟು ನಮಗ ವೈಟಮಿನ್ ಸಿಗ್ತೈತಿ. Specially omega 9 fatty acid, oleic acid ಸಿಗ್ತೈತಿ. ಅದರಿಂದ ನಮ್ದು ಬಾಡಿ ಒಳಗ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡಾಕ ಅದು ಹೆಲ್ಪ್ ಮಾಡ್ತೈತಿ. ಸೊ ಅದ್ರ ಸಂಬಂಧ ನೀವು ಡೈಲಿ 1ರಿಂದ 3 ಎಗ್ ತನ ಆರಾಮ್ಸೆ ತಿನ್ಬೋದು. ನಿಮ್ದು ಆಕ್ಟಿವಿಟಿ, ಸ್ಪೋರ್ಟ್ಸ್ ಲೆವೆಲ್ ಏನೋ ಜಾಸ್ತಿ ಇತ್ತಪ್ಪ ಅಂತಂದ್ರೆ ನೀವು ಜಾಸ್ತಿ ಎಗ್ ತಿಂದ್ರು ಏನೂ ಪ್ರಾಬ್ಲಮ್ ಇಲ್ಲ. ಅದ್ರ ಸಂಬಂಧ ಮೊಟ್ಟೆಯ ಹಳದಿ ಭಾಗವನ್ನು ಒಟ್ಟ ವೇಸ್ಟ್ ಮಾಡಾಕ ಹೋಗ್ಬೇಡ್ರಿ. ಇದೇ ತರ ಸೈನ್ಸ್ ಬೇಸ್ಡ್ ಫಿಟ್ನೆಸ್ ಟಿಪ್ಸ್ಗೆ FIT KARUNADU page ನ ಫಾಲೋ ಮಾಡಿಬಿಡ್ರಿ. ನಮಸ್ಕಾರ.